ಬಡ ಮಕ್ಕಳಿಗೆ ಧರ್ಮಸ್ಥಳ ಯೋಜನಾ ಕಚೇರಿಯಿಂದ ಡಾ. ವೀರೇಂದ್ರ ಹೆಗಡೆಯವರ ಜನ್ಮದಿನದ ನಿಮಿತ್ತ 40 ಮಕ್ಕಳಿಗೆ ಬೆಡ್ ಶೀಟ್ ವಿತರಣೆ. ಶ್ರೀ ಧರ್ಮಸ್ಥಳದ ಧರ್ಮ ಅಧಿಕಾರಿಯಾದ ಪರಮಪೂಜ್ಯ ಡಾ. ವೀರೇಂದ್ರ ಹೆಗಡೆಯವರ ಹುಟ್ಟುಹಬ್ಬದ ನಿಮಿತ್ತ ಹಾರುಗೇರಿ ಪಟ್ಟಣದ ಬೆತಲ ಆಶ್ರಯ ಫೌಂಡೇಶನ್ ಅನಾಥಾಶ್ರಮದಲ್ಲಿ 40 ಬಡ ಮಕ್ಕಳಿಗೆ ಬೆಡ್ಶೀಟ್, ಹೊದಿಕೆ ಹಾರುಗೇರಿ ಪಟ್ಟಣದ ಶ್ರೀ ಧರ್ಮಸ್ಥಳ ಯೋಜನಾ ಕಚೇರಿಯಿಂದ ವಿತರಿಸಲಾಯಿತು. ಹಾರುಗೇರಿ ಪಟ್ಟಣದ ಪುರಸಭೆಯ ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಅಥಣಿ ಉಪಾಧ್ಯಕ್ಷರಾದ ಶ್ರೀ ಜಿನೇಂದ್ರ ಖೇಮಲಾಪುರ, ಜನಜಾಗೃತಿ ವೇದಿಕೆ ಸದಸ್ಯರಾದ ಶ್ರೀ ಸಂಜಯ ಹಂಜೆ, ಪತ್ರಕರ್ತರಾದ ಶ್ರೀ ವಿಠ್ಠಲ ಬಡಿಗೇರ, ಶ್ರೀ ಮಾದೇವ ಕಾಂಬ್ಳೆ, ಅನಾಥಾಶ್ರಮದ ನಿರ್ದೇಶಕರಾದ ನೆಲ್ಸನ್ ಬಾಬು, ಸಂಸ್ಥೆಯ ಸಹಾಯಕರಾದ ಸುಜನ್ ಅಂ ಹಾಗೂ ಯೋಜನಾಧಿಕಾರಿ ನಾರಾಯಣ ಜಿ ಹಾಗೂ ಯೋಜನೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರತಿನಿಧಿ ಹನುಮಂತ ಸಣ್ಣಕ್ಕಿನವರ.
ಬೆಡ್ಶೀಟ್ ಅನ್ನ ವಿತರಣೆ ಮಾಡಿದ್ದಾದ್ರೆ ಅವರ ಚಳಿಗಾಲದಲ್ಲಿ ಬೆಚ್ಚನೆಯ ನಿದ್ದೆಯನ್ನ ಅನುಭವಿಸಬಹುದು. ಥಂಡಿಯಿಂದ ಬಳಲ್ತಕ್ಕಂತಹ ಬಡ ಮಕ್ಕಳಿಗೆ ತೊಂದರೆ ಆಗಬಾರದು ಅಂತ ಹೇಳಿ ರಕ್ತದಾನ, ಶ್ರೇಷ್ಠದಾನ, ಅನ್ನದಾನ ಅಂತ ಹೇಳಿ ಅದ್ರೊಳಗ ಇವತ್ತಿನ ದಿನ ನಮಗ ಬೆಡ್ಶೀಟ್ ಅನ್ನ ಕೊಡ್ತಾ ಇದ್ದಾರೆ. ಇದು ಬೆಡ್ಶೀಟ್ ಕೂಡ ಒಳ್ಳೆಯ ದಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಇವತ್ತಿನ ದಿನ ಬಹಳ ಖುಷಿಯಾದಂತ ದಿನ. ಯಾಕಂದ್ರೆ ನಮ್ಮ ವೀರೇಂದ್ರ ಹೆಗಡೆಯವರು ಬಹಳ ಈ ಒಂದು ಕರ್ನಾಟಕದಾದ್ಯಂತ, ಬರೀ ಹಾರುಗೇರಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ತುಂಬೆಲ್ಲ ಸ್ವ ಸಹಾಯ ಸಂಘಗಳನ್ನ ಸ್ಥಾಪಿಸುವುದರೊಂದಿಗೆ ಬಡ ಹೆಣ್ಣು ಮಕ್ಕಳಿಗೆ ಅವರ ಕುಟುಂಬವನ್ನ ಹೇಗೆ ನಿರ್ವಹಣೆ ಮಾಡ್ಕೋಬೇಕು, ಅವರ ಜೀವನ ಹೇಗೆ ಉಜ್ವಲಗೊಳಿಸ್ಕೋಬೇಕು, ಅವರು ಆರ್ಥಿಕವಾಗಿ ಹೆಂಗ್ ಮುಂದೆ ಬರಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ತಮ್ಮ ಎಲ್ಲ ತನು ಮನ ಧನದಿಂದ ಅವರಿಗೆ ಸಹಾಯ ಮಾಡುವಂತ ಒಂದು ಯೋಜನೆಯನ್ನು ಇಟ್ಕೊಂಡು ಅತಿ ಕಡಿಮೆ ದರದಲ್ಲಿ, ಅಂದ್ರೆ ನಮಗ ಬಡ ಹೆಣ್ಮಕ್ಳಿಗೆ ಇಲ್ಲಿವರೆಗೆ ಅವರಿಗೆ ಯಾರು ಯಾವ ಕೋಆಪರೇಟಿವ್ ಸೊಸೈಟಿ ಆಗಲಿ, ಯಾವ ನ್ಯಾಷನಲ್ ಬ್ಯಾಂಕ್ಗಳಲ್ಲಾಗ್ಲಿ ಸಾಲನ್ನ ಕೊಡ್ತಿರ್ಲಿಲ್ಲ. ಆದ್ರೆ ಇವರು ಯಾವುದೇ ತರದ ಕಾಗದ ಪತ್ರಗಳ ಕಿರಿಕಿರಿ ಮಾಡದೆ ಅವರಿಗೆ ಹಣದ ಸಹಾಯವನ್ನು ಮಾಡ್ತಾ ಮತ್ತೆ ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಕೊಡುವಂತ ಕಾರ್ಯಕ್ರಮ ಇಟ್ಟುಕೊಂಡು ಅವರನ್ನ ಸಬಲರಾಗಿ ಹೆಣ್ಮಕ್ಕಳು ಅವರು ಸಹ ಆರ್ಥಿಕವಾಗಿ ಬೆಳೆಯುವಂತ ಯೋಜನೆ ಇಟ್ಟುಕೊಂಡು ಇವತ್ತಿನ ದಿನ ಅವರನ್ನ ಬೆಳೆಸುವಂತ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ನನ್ನೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ನೀಡಿದ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು, ನಮಸ್ಕಾರ.